ಸುಮಾರು ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರು ರಿಲೀಸ್ ಆಗಿದೆ. ಇದರಿಂದ ನೀರು ವೇಸ್ಟ್ ಆಗ್ತಿದೆ. ಇಪ್ಪತ್ತು ಅಡಿ ನೀರು ಖಾಲಿ ಆದ್ಮೇಲೆ ರಿಪೇರಿ ಆಗುವಂತಹ ಸಾಧ್ಯತೆ ಅಲ್ಲಿ. ನಾಲ್ಕು ದಿನ, ಒಂದಲ್ಲ ಎರಡಲ್ಲ, ನಾಲ್ಕು ದಿನ ನೀರು ಸುಮ್ನೆ ವೇಸ್ಟ್ ಆಗತ್ತೆ. ಸುಮಾರು ಮೂವತ್ತೈದು ಸಾವಿರಕ್ಕೂ ಕ್ಯೂಸೆಕ್ ನೀರು ಟಿ ಬಿ ಡ್ಯಾಮ್ ನಿಂದ ಹೊರ ಬರ್ತಿರುವಂತದ್ದು. ಹೇಗಾಯ್ತು, ಯಾಕಾಯ್ತು ಅಂತ ಈಗಾಗಲೇ ಇಂಜಿನಿಯರ್ಗಳಿಗೆ ಅಧಿಕಾರಿಗಳು ಕ್ಲಾಸ್ ನ ತಗೊಂಡಿರುವಂತದ್ದು. ಅವ್ರು ಏನ್ ಹೇಳಿದ್ದಾರೆ, ಇವ್ರೇನು ಕೇಳಿರುವಂತದ್ದು ಸದ್ಯಕ್ಕೆ ಮಾಹಿತಿ ಇಲ್ಲ ನಮ್ಮ ಹತ್ರ. ಬಟ್ ಕ್ಲಾಸ್ ಅಂತೂ ತಗೊಂಡಿದ್ದಾರೆ. ಯಾಕೆಂದ್ರೆ ಅಲ್ಲಿ ನೋಡ್ತಾ ಇರೋ ದೃಶ್ಯನ ನೋಡ್ತಿರೋದ್ರಲ್ಲೇ ಗೊತ್ತಾಗ್ತಿದೆ ನಮ್ಗೆ ಅಪಾಯ ಮಟ್ಟ ಮೀರಿ ಎಷ್ಟು ನೀರ್ ಹರಿತಿದೆ ಅಂತ. ಟಿ ಬಿ ಡ್ಯಾಮ್ ನಿಂದ ಈಗ ಆಗಿರುವಂತದ್ದು ಸ್ಥಳಕ್ಕೆ ಇವಾಗಾಗ್ಲೇ ಶಾಸಕರಿಂದ ಪರಿಶೀಲನೆ ನಡೀತಾ ಇದೆ. ನಾಲ್ಕು ದಿನ ಸುಮ್ನೆ ವೇಸ್ಟ್ ಆಗತ್ತೆ ಇಪ್ಪತ್ತು ಅಡಿ ನೀರು. ಟಿ ಬಿ ಡ್ಯಾಮ್ ನ ಹತ್ತೊಂಬತ್ತನೇ ಗೇಟ್ ನ ಚೈನ್ ಲಿಂಕ್ ಕಟ್ ಆಗಿರುವ ಹಿನ್ನೆಲೆಯಲ್ಲಿ ಘಟನೆ ಸಂಭವಿಸಿರೋದು. ಈಗಾಗ್ಲೇ ಕೋಲಾರದಲ್ಲಿ ನೀರಿಲ್ಲ ನೀರಿಲ್ಲ ಅಂತ ಬರಗಾಲ ಎದುರಿಸ್ತಿದ್ದಾರೆ. ಆದ್ರೆ ಇಲ್ಲಿ ನೋಡಿದ್ರೆ ನೀರು ಸುಖ ಸುಮ್ನೆ ವೇಸ್ಟ್ ಆಗ್ತಿದೆ. ಒಂದಿನ ಎರಡ್ ದಿನ ಗಂಟೆಗಳಾದ್ರೆ ಪರವಾಗಿಲ್ಲ, ಇಲ್ಲಿ ನಾಲ್ಕ್ ದಿನ, ಬರೋಬ್ಬರಿ ನಾಲ್ಕ್ ದಿನ ಸುಮ್ನೆ ವೇಸ್ಟ್. ಅದಾದ್ಮೇಲೆ ರಿಪೇರಿಗೆ ತಗೊಳ್ಳುವಂತದ್ದು. ಅಲ್ಲಿರುವ ಸುತ್ತಮುತ್ತ ಜನರಂತೂ ಇದರಿಂದ ಹೆದರಿದ್ದಾರೆ. ಈಗಾಗ್ಲೇ ಅಲ್ಲಿ ಅನೌನ್ಸ್ಮೆಂಟ್ ಕೂಡ ಆಗಿರುತ್ತೆ ಅಂತ ಅನ್ಕೊಳ್ಳೋಣ. ಯಾಕಂತಂದ್ರೆ ಅಷ್ಟು ಪ್ರಮಾಣದಲ್ಲಿ ನೀರು ಹರಿತಿರುವಾಗ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಕೂಡ ಒಂದು ಕಾಷನ್, ಒಂದು ವಾರ್ನಿಂಗ್ ನ ಕೊಟ್ಟಿರ್ತಾರೆ. ಅಲ್ಲಿ ಹುಷಾರು, ಓಡಾಡುವಾಗ ಹುಷಾರು, ಯಾವುದೇ ಕಾರಣಕ್ಕೂ ಅಲ್ಲಿ ಸುತ್ತಮುತ್ತ ಹೋಗ್ಬೇಡಿ ಅನ್ನುವಂತಹ ಅನೌನ್ಸ್ಮೆಂಟ್ ನ ಕೊಟ್ಟಿರ್ತಾರೆ. ಇಡೀ ಜಲಾಶಯವೇ ಕಾಣಿಸ್ತಾ ಇರುವಂತದ್ದು. ಅಂದ್ರೆ ನೀರು ಎಷ್ಟು ಹರಿತಿದೆ, ಜಲಪಾತ ತರ ಹರಿತಿದೆ. ಅದನ್ನ ನೋಡಿದ್ರೇನೆ ಖಂಡಿತವಾಗ್ಲೂ ಭಯ ಆಗತ್ತೆ, ಹೇಗೆ ಏನು ಅಂತ. ಈಗ ಇದನ್ನ ಅಧಿಕಾರಿಗಳಿಗಾಗ್ಲೇ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಜೊತೆಗೆ ಅಧಿಕಾರಿಗಳಿಗೆ ಈಗಾಗ್ಲೇ ಕ್ಲಾಸ್ ನ ತಗೊಂಡಿದ್ದಾರೆ, ಹೇಗಾಯ್ತು ಯಾಕಾಯ್ತು ಅನ್ನುವಂಥದ್ದನ್ನ. ಇದಕ್ಕೆಲ್ಲ ಹೊಣೆ ಇಂಜಿನಿಯರ್ಗಳು. ಈಗ ಹೇಗ್ ಸರಿಪಡಿಸೋದು ಅನ್ನೋದನ್ನ ನೋಡ್ತಾ ಇರುವಂತದ್ದು ಅಧಿಕಾರಿಗಳು. ಹೇಗ್ ಸರಿಪಡಿಸೋದು, ಯಾವ ರೀತಿ ನಾಲ್ಕ್ ದಿನ, ಯಾಕೆಂದ್ರೆ ನೀರಿಲ್ಲ ಬರಗಾಲ ಅಂತ ಎಷ್ಟು ನಾವು ಇದ್ ಮಾಡ್ತೀವಿ, ಇವಾಗ ಅದೇ ನೀರು ಪೋಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ಲಿದ್ದಾರೆ ನಮ್ಮ ನ್ಯೂ ನ್ಯೂಸ್ ಡೆಸ್ಕ್ ನ ಪ್ರತಿನಿಧಿಯಾಗಿರುವಂತಹ ರಮೇಶ್ ಅವರು. ರಮೇಶ್, ಏನಾಗ್ತಿದೆ ಅಲ್ಲಿ ಘಟನೆಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿ ಏನಾದ್ರೂ ಕೊಡಬಹುದಾ?
ಕೇಳಿಸ್ತಾ ಇದೆಯಾ ರಮೇಶ್? ಸಂಪರ್ಕ ಕಡಿತ ಆಗಿದೆ, ಇನ್ನು ಸಂಪರ್ಕ ಮಾಡಲು ಪ್ರಯತ್ನ ಮಾಡ್ತೀವಿ. ಇನ್ನು ಟಿ ಬಿ ಡ್ಯಾಮ್ ಇಂದ ಈಗಾಗಲೇ ಹೇಳ್ತಿದ್ದೀನಿ ಎಷ್ಟು ಕ್ಯೂಸೆಕ್ ನೀರು ಹರಿತಿದೆ, ಇವಾಗ ಯಾವ ರೀತಿ ಅದನ್ನ ಸರಿಪಡಿಸೋಕೆ ಮುಂದಾಗಿದ್ದಾರೆ ಅಧಿಕಾರಿಗಳು, ಜನರಲ್ಲಿ ಯಾವ ರೀತಿ ಆತಂಕ ಸೃಷ್ಟಿಯಾಗಿದೆ, ಏನ್ ಮಾಡ್ತಾರೆ ಮುಂದೆ, ಇದೆಲ್ಲವನ್ನ ಕೂಡ ಈಗಾಗಲೇ ಹೇಳ್ತಿದೀವಿ. ರಮೇಶ್, ಈಗಾಗ್ಲೇ ಘಟನೆ ಬಗ್ಗೆ ನಾವು ಆಲ್ರೆಡಿ ಕೇಳ್ಕೊಳ್ತಿದೀವಿ. ಈಗ ಹೆಚ್ಚಿನ ಮಾಹಿತಿನ ಕೊಡೋದಾದ್ರೆ ಏನಾಗ್ತಿದೆ, ಏನಾಗಬಹುದು ಮುಂದೆ ಅಂತ ಅಲ್ಲಿ? T B dam gate chain link cut ಆಗಿರುವಂತದ್ದು. ಜಲಾಶಯದಲ್ಲಿ ಅಪಾರ ಪ್ರಮಾಣದ ನೀರು ಅಪಾಯ ಮಟ್ಟ ಮೀರಿ ಹರಿತಿರುವಂತದ್ದು. ಡ್ಯಾಮ್ನ ಇಪ್ಪತ್ತು ಅಡಿ ನೀರು ಖಾಲಿ ಆದ್ಮೇಲೆನೆ ರಿಪೇರಿಗೆ ಆಗುವಂತಹ ಸಾಧ್ಯತೆಗಳು. ನಾಲ್ಕು ದಿನ ಸುಖ ಸುಮ್ಮನೆ ಪೋಲಾಗತ್ತೆ ಈಗ ನೀರು. ಬರಗಾಲ ಅಂತ ಎದುರಿಸ್ತಿದ್ವಿ, ಈಗ ಮಳೆ ಬಂದಿರೋ ಖುಷಿಯಲ್ಲಿದ್ವಿ, ಈಗ ನೋಡಿದ್ರೆ ನೀರ್ ಹಿಂಗ್ ಸುಖ ಸುಮ್ನೆ ಪೋಲಾಗ್ಬಿಟ್ರೆ ಏನ್ ಮಾಡೋದು? ಅಧಿಕಾರಿಗಳು ಸ್ವಲ್ಪ ಎಚ್ಚೆತ್ಕೊಂಡು ವಹಿಸ್ ಎಚ್ಚೆತ್ಕೊಂಡು ಅದ್ರ ಬಗ್ಗೆ ರೆಸ್ಪಾನ್ಸಿಬಿಲಿಟಿಯಿಂದ ನಡ್ಕೋಬೇಕಾಗತ್ತೆ. ಇನ್ನು ಇದಕ್ಕೆ ಇಂಜಿನಿಯರ್ಗಳು ಹೊಣೆ ಅಂತ ಹೇಳ್ತಿರುವಂತದ್ದು ಅಧಿಕಾರಿಗಳು. ಕ್ಲಾಸ್ ಕೂಡ ತಗೊಂಡಿದ್ದಾರೆ, ಯಾಕಾಯ್ತು, ಹೇಗಾಯ್ತು, ಏನ್ ಮಾಡಿದ್ರಿ, ಯಾಕೆ ಹೀಗಾಗೋಕ್ ಸಾಧ್ಯ ಅಂತ. ಈಗಾಗಲೇ ಸ್ಥಳಕ್ ಬಂದು ಶಾಸಕರು, ಸಚಿವರೆಲ್ಲರೂ ಕೂಡ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ, ಏನ್ ಮಾಡಬಹುದು ಮುಂದೆ ಅಂತ. ಆದ್ರೆ ಅವ್ರು ಬಂದಿರೋ ಮಾಹಿತಿ ಏನು?